ಬದ್ರಿನಾಥ ಅಥವಾ ಬದ್ರಿನಾರಾಯಣ ದೇವಾಲಯವು ಭಾರತದ ಉತ್ತರಾಖಂಡ ರಾಜ್ಯದ ಚಾಮೋಲಿ ಜಿಲ್ಲೆಯ ಅಲಕಾನಂದ ನದಿಯ ದಡದಲ್ಲಿರುವ ಹಿಂದೂ ದೇವಾಲಯವಾಗಿದ್ದು ವಿಷ್ಣುವಿಗೆ ಸಮರ್ಪಿತವಾಗಿದೆ. ಧರ್ಮದಲ್ಲಿ ಉಲ್ಲೇಖಿಸಲಾದ ಅತ್ಯಂತ ಪವಿತ್ರ ಸ್ಥಳಗಳಾದ ಚಾರ್ ಧಾಮಗಳಲ್ಲಿ ಒಂದಾಗಿದೆ. ಏಳನೇ ಅಥವಾ ಒಂಬತ್ತನೇ ಶತಮಾನದಲ್ಲಿ ನಿರ್ಮಾಣವಾದ ಈ ಪ್ರಾಚೀನ ದೇವಾಲಯವು ನಿರ್ಮಾಣದ ನಂತರ ಬದ್ರಿನಾಥ ಅಂತ ಕರೆಸಿಕೊಂಡಿದೆ. ಭೌಗೋಳಿಕವಾಗಿ ಇದು ಗರ್ವಲ್ ಪ್ರದೇಶದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಯ ಎತ್ತರದ ಶಿಖರಗಳ ನಡುವೆ ಸಮುದ್ರ ಮಟ್ಟದಿಂದ ಮೂರು ಸಾವಿರದ ನೂರ ಮೂವತ್ತ್ ಮೂರು ಮೀಟರ್ ಎತ್ತರದಲ್ಲಿದೆ. ಚಳಿಗಾಲದಲ್ಲಿ ಹಿಮಾಲಯದ ಪ್ರದೇಶದ ಕಠಿಣ ಹವಾಮಾನದ ಪರಿಸ್ಥಿತಿಗಳಿಂದಾಗಿ ಈ ದೇವಾಲಯವನ್ನ ವರ್ಷದ ಆರು ತಿಂಗಳ ಅವಧಿಗೆ ಮಾತ್ರ ತೆರೆದಿರುತ್ತದೆ. ಇದು ಭಾರತದ ಅತ್ಯಂತ ಜನನಿಬಿಡ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ದೇವಾಲಯವು ವಿಷ್ಣುವಿನ ಒಂದು ರೂಪವಾದ ಬದ್ರಿನಾರಾಯಣನ್ನ ಪೂಜಿಸುತ್ತೆ. ಇದು ಹತ್ತಿರದ ನಾರದ ಕುಂಡದಿಂದ ಉತ್ಖನನ ಮಾಡಿ ಎಂಟನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ಸ್ಥಾಪಿಸಿದ್ದಾರೆ ಎಂದು ನಂಬಲಾದ ಈ ವಿಗ್ರಹವು ಒಂದು ಮೀಟರ್ ಅಂದ್ರೆ ಮೂರು ಪಾಯಿಂಟ್ ಮೂರು ಅಡಿ ಎತ್ತರವನ್ನ ಹೊಂದಿದೆ. ಈ ವಿಗ್ರಹವನ್ನ ಅನೇಕ ಹಿಂದೂಗಳು ವಿಷ್ಣುವಿನ ಎಂಟು ಸ್ವಯಂ ವ್ಯಕ್ತ ಕ್ಷೇತ್ರಗಳಲ್ಲಿ ಒಂದೆಂದು ಪರಿಗಣಿಸಿದ್ದಾರೆ. ದೇವಾಲಯ ಉತ್ತರ ಭಾರತದಲ್ಲಿ ನೆಲೆಗೊಂಡಿದ್ರೂ ಕೂಡ ರಾವಲ್ಸ್ ಎಂದು ಕರೆಯಲ್ಪಡುವ ಮುಖ್ಯ ಅರ್ಚಕರು ದಕ್ಷಿಣ ಭಾರತದ ಕೇರಳ ರಾಜ್ಯದ ನಂಬೂದ್ರಿ ಪಂಥದ ಬ್ರಾಹ್ಮಣರು ಆಗಿದ್ದಾರೆ. ಹಾಗಾದ್ರೆ ಬನ್ನಿ, ಬದ್ರಿನಾಥ ದೇವಾಲಯದ ಇತಿಹಾಸ, ದೇವಾಲಯಕ್ಕೆ ಸಂಬಂಧಪಟ್ಟಂತಹ ದಂತಕಥೆ, ದೇವಾಲಯದ ಬಗೆಗೆ ತಿಳಿಯೋಣ. ಬದ್ರಿನಾಥ ದೇಗುಲ ಈ ಹಿಂದೆ ಶಿವನ ದೇಗುಲವಾಗಿತ್ತು ಎಂದು ಪುರಾಣಗಳು ಹೇಳುತ್ತವೆ. ಶಿವನು ತನ್ನ ಕುಟುಂಬದೊಂದಿಗೆ ಇಲ್ಲಿ ವಾಸಿಸುತ್ತಿದ್ದರು. ಆದ್ರೆ ಒಂದು ದಿನ ವಿಷ್ಣುವು ಈ ಸ್ಥಳವನ್ನ ನೋಡಿ ಇದು ಧ್ಯಾನ ಮಾಡಲು ಉತ್ತಮ ಸ್ಥಳ ಎಂದು ಮನಸ್ಸಿನಲ್ಲಿ ಅಂದುಕೊಂಡನು. ಅವರ ಮನಸ್ಸಿನಲ್ಲಿ ಬದ್ರಿನಾಥನ ಬಗ್ಗೆ ವ್ಯಾಮೋಹ ಹುಟ್ಟಿಕೊಂಡಿತ್ತು. ಈ ಸ್ಥಳದ ಸೌಂದರ್ಯಕ್ಕೆ ವಿಷ್ಣು ಮಾರು ಹೋಗಿದ್ದರು. ಆದ್ರೆ ಇದು ತಾನು ಆರಾಧಿಸುವ ಶಿವನ ವಾಸಸ್ಥಾನ ಎಂದು ಅವನಿಗೆ ತಿಳಿದಿತ್ತು. ಆ ಜಾಗವನ್ನ ಪಡೆಯಲೇಬೇಕೆಂದು ತೀರ್ಮಾನಿಸಿದ ವಿಷ್ಣುವು ಮಗುವಿನ ರೂಪ ತಾಳಿ ಜೋರಾಗಿ ಅಳಲು ಆರಂಭಿಸಿದರು. ಆಗ ಪಾರ್ವತಿ ದೇವಿಯು ಮಗುವನ್ನ ನೋಡಿ ಆ ಮಗುವಿನ ಅಳುವನ್ನು ನಿಲ್ಲಿಸಲು ಪ್ರಯತ್ನಿಸಿದಳು. ಆದ್ರೆ ಮಗುವು ಸ್ವಲ್ಪವೂ ಸುಮ್ಮನಾಗಲಿಲ್ಲ. ಆ ವೇಳೆ ಪ್ರವೇಶಿಸಿದ ಶಿವನು ಮಗುವಿನ ರೂಪದಲ್ಲಿರುವ ಶ್ರೀ ವಿಷ್ಣು ಎಂದು ಅರ್ಥ ಮಾಡಿಕೊಂಡನು. ಈ ದೃಶ್ಯವನ್ನ ಕಂಡ ಶಿವನು ಪಾರ್ವತಿ ಬಳಿ ಹೋಗಿ ಮಗುವನ್ನ ಹಾಗೆ ಸುಮ್ಮನೆ ಬಿಡಿ, ಅದು ತಂತಾನೆ ಸ್ವಾತಂತ್ರ್ಯವಾಗಿ ಹೋಗುತ್ತದೆ ಎಂದು ಹೇಳಿದರು. ಆದ್ರೆ ತಾಯಿ ಪಾರ್ವತಿ ಕೇಳಲಿಲ್ಲ. ಆಕೆ ಮಗುವನ್ನ ಮಲಗಿಸಲು ಒಳಗೆ ತೆಗೆದುಕೊಂಡು ಹೋದಳು. ಮಗು ನಿದ್ರೆಗೆ ಜಾರಿದಾಗ ತಾಯಿ ಪಾರ್ವತಿ ಹೊರಗೆ ಬಂದಳು. ಇದಾದ ನಂತರ ವಿಷ್ಣು ಕೋಣೆಯ ಬಾಗಿಲನ್ನ ಒಳಗಿನಿಂದ ಮುಚ್ಚಿದರು. ಶಿವನು ವಾಪಸ್ ಹಿಂತಿರುಗಿದಾಗ ವಿಷ್ಣುವು ಈ ಜಾಗ ತನಗೆ ತುಂಬಾ ಇಷ್ಟವಾಗಿದ್ದು ನೀವು ಕೇದಾರನಾಥಕ್ಕೆ ಹೋಗಿ ಅಲ್ಲಿ ನಿಮ್ಮ ಭಕ್ತರನ್ನ ನೋಡಬಹುದು ಎಂದು ಹೇಳಿದನು. ಆಗ ಶಿವನು ಕೇದಾರನಾಥದ ಕಡೆಗೆ ಪ್ರಯಾಣವನ್ನ ಬೆಳೆಸಿದನು.
ವಿಷ್ಣು ಪುರಾಣವು ಈ ಪ್ರದೇಶಕ್ಕೆ ಸಂಬಂಧಿಸಿದ ಮತ್ತೊಂದು ಕಥೆಯನ್ನ ಹೇಳುತ್ತೆ. ಅದರ ಪ್ರಕಾರ ಧರ್ಮನಿಗೆ ನರ ಮತ್ತು ನಾರಾಯಣ ಎಂಬ ಇಬ್ಬರು ಪುತ್ರರು ಇದ್ದರು. ಅವರು ಧರ್ಮವನ್ನ ಹರಡಲು ಈ ಸ್ಥಳದಲ್ಲಿ ಹಲವು ವರ್ಷಗಳ ಕಾಲ ತಪಸ್ಸು ಮಾಡಿದರು ಎಂದು ನಂಬಲಾಗಿದೆ. ತಮ್ಮ ಆಶ್ರಮವನ್ನ ಸ್ಥಾಪಿಸಲು ಸೂಕ್ತವಾದ ಸ್ಥಳವನ್ನ ಹುಡುಕುತ್ತಾ ಅವರು ನಾಲ್ಕು ಸ್ಥಳಗಳಿಗೆ ಭೇಟಿ ನೀಡಿದರು: ವೃದ್ಧ ಬದ್ರಿ, ಯೋಗ ಬದ್ರಿ, ಧ್ಯಾನ ಬದ್ರಿ ಮತ್ತು ಭವಿಷ್ಯ ಬದ್ರಿ. ಅಂತಿಮವಾಗಿ ಅವರು ಅಲಕಾನಂದ ನದಿಯ ಹಿಂದೆ ಬಿಸಿ ಮತ್ತು ತಣ್ಣನೆಯ ಬುಗ್ಗೆಯನ್ನ ಕಂಡುಕೊಂಡರು ಮತ್ತು ಅದರ ಹತ್ತಿರದ ಪ್ರದೇಶವನ್ನ ಬದ್ರಿ ವಿಶಾಲ್ ಎಂದು ಹೆಸರಿಸಲಾಯಿತು. ವ್ಯಾಸರು ಈ ಸ್ಥಳದಲ್ಲಿ ಮಹಾಭಾರತವನ್ನ ಬರೆದಿದ್ದಾರೆ ಎಂದು ನಂಬಲಾಗಿದೆ ಮತ್ತು ನರ ಮತ್ತು ನಾರಾಯಣರು ತಮ್ಮ ಮುಂದಿನ ಜನ್ಮದಲ್ಲಿ ಕ್ರಮವಾಗಿ ಅರ್ಜುನ ಮತ್ತು ಕೃಷ್ಣನಾಗಿ ಪುನರ್ಜನ್ಮ ಪಡೆದರು. ಮಹಾಭಾರತ ಕಾಲದ ಮತ್ತೊಂದು ನಂಬಿಕೆಯ ಪ್ರಕಾರ ಪಾಂಡವರು ಈ ಸ್ಥಳದಲ್ಲಿಯೇ ತಮ್ಮ ಪೂರ್ವಜರಿಗೆ ಪಿಂಡದಾನ ಮಾಡಿದರು. ಈ ಕಾರಣಕ್ಕಾಗಿ ಇಂದಿಗೂ ಯಾತ್ರಿಕರು ತಮ್ಮ ಪೂರ್ವಜರ ಆತ್ಮಗಳ ಶಾಂತಿಗಾಗಿ ಪಿಂಡದಾನ ನೀಡಲು ಬದ್ರಿನಾಥದ ಬ್ರಹ್ಮಕಪಲ ಪ್ರದೇಶಕ್ಕೆ ಭೇಟಿ ನೀಡುತ್ತಾರೆ. ಹಿಮಾಲಯದಲ್ಲಿರುವ ಬದ್ರಿನಾಥ ಪ್ರದೇಶವನ್ನ ವಿವಿಧ ಅವಧಿಗಳಲ್ಲಿ ವಿಭಿನ್ನ ಹೆಸರುಗಳಿಂದ ಗುರುತಿಸಲ್ಪಟ್ಟಿದೆ. ಸ್ಕಂದ ಪುರಾಣವು ಬದರಿ ಪ್ರದೇಶವನ್ನ ಮುಕ್ತಿಪ್ರದ ಎಂದು ಉಲ್ಲೇಖಿಸುತ್ತೆ. ಅಂದ್ರೆ ಇದು ಸತ್ಯಯುಗದಲ್ಲಿ ಈ ಪ್ರದೇಶದ ಹೆಸರು ಆಗಿತ್ತು. ಇನ್ನು ತ್ರೇತಯುಗದಲ್ಲಿ ಭಗವಾನ್ ನಾರಾಯಣನ ಈ ಪ್ರದೇಶವನ್ನ ಯೋಗ ಸಿದ್ಧ ಎಂದು ಕರೆಯಲಾಗುತ್ತಿತ್ತು. ನಂತರ ದ್ವಾಪರ ಯುಗದಲ್ಲಿ ಭಗವಂತನ ನೇರ ದರ್ಶನದಿಂದಾಗಿ ಇದನ್ನ ಮಣಿಪ್ರದ ಆಶ್ರಮ ಅಥವಾ ವಿಶಾಲ ತೀರ್ಥ ಎಂದು ಕರೆಯಲಾಗುತ್ತಿತ್ತು. ಇನ್ನು ಕಲಿಯುಗದಲ್ಲಿ ಈ ದೇವಾಲಯವನ್ನ ಬದರಿಕಾ ಆಶ್ರಮ ಅಥವಾ ಬದ್ರಿನಾಥ ಎಂದು ಕರೆಯಲಾಗುತ್ತೆ. ಇದಕ್ಕೆ ಕಾರಣ ಇಲ್ಲಿ ಕಂಡುಬರುವ ಹೇರಾಳವಾದ ಬದರಿ ಮರಗಳಿಂದ ಈ ಸ್ಥಳಕ್ಕೆ ಈ ಹೆಸರು ಬಂದಿರಬಹುದು. ಬದ್ರಿನಾಥ ಎಂಬ ಹೆಸರಿನ ಮೂಲದ ಬಗ್ಗೆ ಕೂಡ ಒಂದು ಜನಪ್ರಿಯ ಕತೆ ಇದೆ. ಅದು ಹೀಗಿದೆ. ನಾರದ ಋಷಿ ಒಮ್ಮೆ ವಿಷ್ಣುವನ್ನ ಭೇಟಿ ಮಾಡಲು ಕ್ಷೀರಸಾಗರಕ್ಕೆ ಭೇಟಿ ನೀಡಿದರು. ಅಲ್ಲಿ ಲಕ್ಷ್ಮೀ ದೇವಿಯು ಪಾದಗಳನ್ನ ಮಸಾಜ್ ಮಾಡುವುದನ್ನ ನೋಡಿದರು. ಆಶ್ಚರ್ಯಚಕಿತರಾದ ನಾರದರು ಭಗವಂತನನ್ನ ಈ ಬಗ್ಗೆ ಪ್ರಶ್ನಿಸಿದಾಗ ಅಪರಾಧಿ ಭಾವನೆಯಿಂದ ಮುಳುಗಿದ ವಿಷ್ಣು ತಪಸ್ಸು ಮಾಡಲು ಹಿಮಾಲಯಕ್ಕೆ ಹೊರಟು ಹೋದನು. ವಿಷ್ಣು ಯೋಗ ಧ್ಯಾನ ಮುದ್ರೆಯಲ್ಲಿ ಧ್ಯಾನದಲ್ಲಿ ನಿರತನಾಗಿದ್ದಾಗ ಭಾರಿ ಹಿಮಪಾತ ಪ್ರಾರಂಭವಾಯಿತು. ವಿಷ್ಣು ಸಂಪೂರ್ಣವಾಗಿ ಹಿಮದಲ್ಲಿ ಮುಳುಗಿದ್ದ. ಅವರ ಸ್ಥಿತಿಯನ್ನ ನೋಡಿ ಲಕ್ಷ್ಮೀ ದೇವಿಯ ಹೃದಯವು ಚಂಚಲವಾಯಿತು ಮತ್ತು ಅವಳು ಬದರಿ ಮರದ ರೂಪವನ್ನ ತೆಗೆದುಕೊಂಡು ವಿಷ್ಣುವಿನ ಬಳಿ ನಿಂತು ಎಲ್ಲಾ ಹಿಮವನ್ನ ತನ್ನ ಮೇಲೆ ಹೊತ್ತುಕೊಳ್ಳಲು ಪ್ರಾರಂಭಿಸಿದಳು. ಸೂರ್ಯ, ಮಳೆ ಮತ್ತು ಹಿಮದಿಂದ ವಿಷ್ಣುವನ್ನ ರಕ್ಷಿಸಲು ಲಕ್ಷ್ಮೀ ದೇವಿಯು ಕಠಿಣ ತಪಸ್ಸಿನಲ್ಲಿ ತೊಡಗಿದಳು.
ಹಲವು ವರ್ಷಗಳ ನಂತರ ವಿಷ್ಣು ತನ್ನ ತಪಸ್ಸನ್ನ ಪೂರ್ಣಗೊಳಿಸಿದಾಗ ಲಕ್ಷ್ಮೀ ದೇವಿಯು ಹಿಮದಿಂದ ಆವೃತವಾಗಿರುವುದನ್ನ ಕಂಡನು. ಲಕ್ಷ್ಮೀ ದೇವಿಯ ತಪಸ್ಸನ್ನ ನೋಡಿ ಅವನು, ಓ ದೇವಿ, ನೀನು ನನ್ನಂತೆಯೇ ತಪಸ್ಸನ್ನ ಮಾಡಿದ್ದೀರಿ, ಆದ್ದರಿಂದ ಇಂದಿನಿಂದ ನಾನು ಈ ಸ್ಥಳದಲ್ಲಿ ನಿನ್ನೊಂದಿಗೆ ಪೂಜಿಸಲ್ಪಡುತ್ತೇನೆ ಮತ್ತು ನೀನು ಬದ್ರಿ ಮರದ ರೂಪದಲ್ಲಿ ನನ್ನನ್ನ ರಕ್ಷಿಸಿರುವುದರಿಂದ ಇಂದಿನಿಂದ ನಾನು ಬದ್ರಿಕೇನಾಥ್, ಬದರಿನಾಥ ಎಂದು ಕರೆಯಲ್ಪಡುತ್ತೇನೆ ಎಂದು ಹೇಳಿದನು. ಬದರಿನಾಥ ದೇವಾಲಯದ ಮೂಲದ ಬಗ್ಗೆ ಹಲವಾರು ಸಿದ್ಧಾಂತಗಳು ಇವೆ. ಕೆಲವು ಮೂಲಗಳ ಪ್ರಕಾರ ಈ ದೇವಾಲಯವು ಎಂಟನೇ ಶತಮಾನದವರೆಗೆ ಬೌದ್ಧ ಮಠವಾಗಿತ್ತು. ಇದನ್ನ ಆದಿಶಂಕರಾಚಾರ್ಯರು ಹಿಂದೂ ದೇವಾಲಯವಾಗಿ ಪರಿವರ್ತಿಸಿದರು. ಈ ವಾದದ ಹಿಂದಿನ ಪ್ರಮುಖ ಕಾರಣವೆಂದರೆ ದೇವಾಲಯದ ವಾಸ್ತುಶಿಲ್ಪ. ಇದು ಬೌದ್ಧ ವಿಹಾರವನ್ನ ಹೋಲುತ್ತೆ. ಅದರ ಪ್ರಕಾಶಮಾನವಾದ ಚಿತ್ರಿಸಿದ ಮುಂಭಾಗವು ಬೌದ್ಧ ದೇವಾಲಯವನ್ನ ಹೋಲುತ್ತೆ. ಇತರ ಮೂಲಗಳು ಈ ದೇವಾಲಯವನ್ನ ಒಂಬತ್ತನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ತೀರ್ಥಯಾತ್ರೆಯ ಸ್ಥಳವಾಗಿ ಸ್ಥಾಪಿಸಿದರು ಎಂದು ಹೇಳುತ್ತೆ. ಇನ್ನೊಂದು ನಂಬಿಕೆ ಅಂದ್ರೆ ಶಂಕರಾಚಾರ್ಯರು ಈ ಸ್ಥಳದಲ್ಲಿ ಆರು ವರ್ಷಗಳ ಕಾಲ ವಾಸಿಸುತ್ತಿದ್ದರು. ಈ ಸ್ಥಳದಲ್ಲಿ ಅವರು ಆರು ತಿಂಗಳು ಬದ್ರಿನಾಥದಲ್ಲಿ ಮತ್ತು ನಂತರದ ವರ್ಷದ ಉಳಿದ ಸಮಯದಲ್ಲಿ ಕೇದಾರ್ನಾಥದಲ್ಲಿ ಕಳೆಯುತ್ತಿದ್ದರು. ಹಿಂದೂ ಅನುಯಾಯಿಗಳು ಬದ್ರಿನಾಥದಲ್ಲಿರುವ ವಿಗ್ರಹವನ್ನ ದೇವರುಗಳಾಗಿ ಸ್ಥಾಪಿಸಿದ್ದರು ಎಂದು ಹೇಳುತ್ತಾರೆ. ಬೌದ್ಧರು ಸೋತಾಗ ಈ ವಿಗ್ರಹವನ್ನ ಅವರು ಅಲಕಾನಂದ ನದಿಗೆ ಎಸೆದಿದ್ದರು. ಅಲಕಾನಂದ ನದಿಯಿಂದ ಬದ್ರಿನಾಥನ ವಿಗ್ರಹವನ್ನ ಕಂಡುಹಿಡಿದವರು ಶಂಕರಾಚಾರ್ಯರು ಎಂದು ಹೇಳುತ್ತಾರೆ ಮತ್ತು ಅದನ್ನ ತಪ್ತಕುಂಡದ ಬಿಸಿನೀರಿನ ಬುಗ್ಗೆಗಳ ಬಳಿಯ ಗುಹೆಯಲ್ಲಿ ಸ್ಥಾಪಿಸಿದ್ದರು. ನಂತರ ಆ ವಿಗ್ರಹವನ್ನ ಮತ್ತೆ ಸ್ಥಳಾಂತರಿಸಲಾಯಿತು ಮತ್ತು ಮೂರನೇ ಬಾರಿಗೆ ತಪ್ತಕುಂಡದಿಂದ ಹೊರತೆಗೆದು ರಾಮಾನುಜಾಚಾರ್ಯರು ಪ್ರತಿಷ್ಠಾಪಿಸಿದರು ಎಂದು ಹೇಳಲಾಗಿದೆ. ದೇವಾಲಯದ ವಾಸ್ತುಶಿಲ್ಪದ ಬಗೆಗೆ ಬದ್ರಿನಾಥ ದೇವಾಲಯವು ಅಲಕಾನಂದ ನದಿಯಿಂದ ಸುಮಾರು ಐವತ್ತು ಮೀಟರ್ ಎತ್ತರದಲ್ಲಿ ಎತ್ತರದ ವೇದಿಕೆಯ ಮೇಲೆ ನಿರ್ಮಿಸಲ್ಪಟ್ಟಿದೆ. ಇದರ ಪ್ರವೇಶ ದ್ವಾರವು ನದಿಗೆ ಎದುರಾಗಿದೆ. ದೇವಾಲಯವು ಮೂರು ಮುಖ್ಯ ರಚನೆಗಳನ್ನ ಒಳಗೊಂಡಿದೆ: ಗರ್ಭಗುಡಿ, ದರ್ಶನ ಮಂಟಪ ಮತ್ತು ಸಭಾ ಮಂಟಪ. ದೇವಾಲಯದ ಮುಂಭಾಗವು ಕಲ್ಲಿನಿಂದ ಮಾಡಲ್ಪಟ್ಟಿದೆ ಮತ್ತು ಕಾಮಾನಿನ ಕಿಟಕಿಗಳನ್ನ ಹೊಂದಿದೆ. ಗರ್ಭಗುಡಿಯಲ್ಲಿ ಸಾಲಿಗ್ರಾಮದಿಂದ ಮಾಡಿದ ಒಂದು ಮೀಟರ್ ಅಂದ್ರೆ ಮೂರು ಪಾಯಿಂಟ್ ಮೂರು ಅಡಿ ಎತ್ತರದ ಬದ್ರಿನಾರಾಯಣ ದೇವರ ವಿಗ್ರಹವಿದೆ. ಬದ್ರಿ ಮರದ ಕೆಳಗೆ ಚಿನ್ನದ ಮೇಲಾವರಣದ ಅಡಿಯಲ್ಲಿ ಇರಿಸಲಾಗಿದೆ. ಬದ್ರಿನಾರಾಯಣನ ಈ ವಿಗ್ರಹವನ್ನ ಅನೇಕ ಹಿಂದೂಗಳು ವಿಷ್ಣುವಿನ ಎಂಟು ಸ್ವಯಂ ವ್ಯಕ್ತ ರೂಪಗಳಲ್ಲಿ ಅಂದ್ರೆ ಸ್ವಯಂ ಅಭಿವ್ಯಕ್ತ ರೂಪಗಳಲ್ಲಿ ಒಂದೆಂದು ಪರಿಗಣಿಸುತ್ತಾರೆ. ವಿಗ್ರಹಗಳು ನಾಲ್ಕು ಕೈಗಳನ್ನ ಹೊಂದಿದೆ. ಎರಡು ಕೈಗಳನ್ನ ಮೇಲಕ್ಕೆತ್ತಲಾಗಿದೆ. ಒಂದು ಶಂಖ ಮತ್ತು ಇನ್ನೊಂದು ಚಕ್ರವನ್ನ ಹಿಡಿದಿದ್ದಾರೆ. ಇತರ ಎರಡು ಕೈಗಳು ಯೋಗ ಮುದ್ರೆಯಲ್ಲಿ ಅಂದ್ರೆ ಪದ್ಮಾಸನ ಭಗವಂತನ ಭಂಗಿಯಲ್ಲಿ ಇರಿಸಲಾಗಿದೆ. ವಿಗ್ರಹವು ಹಣೆಯ ಮೇಲೆ ವಜ್ರವನ್ನ ಹುದುಗಿಸಿದೆ. ಗರ್ಭಗುಡಿಯಲ್ಲಿ ಸಂಪತ್ತಿನ ದೇವರು ಕುಬೇರ ಮತ್ತು ನಾರದ, ಉದ್ಧವ, ನರ ಮತ್ತು ನಾರಾಯಣ ಎಂಬ ಋಷಿಗಳ ವಿಗ್ರಹಗಳು ಕೂಡ ಇವೆ. ದೇವಾಲಯದ ಸುತ್ತಲೂ ಇನ್ನು ಹದಿನೈದು ವಿಗ್ರಹಗಳನ್ನ ಪೂಜಿಸಲಾಗುತ್ತೆ. ಇವುಗಳಲ್ಲಿ ಲಕ್ಷ್ಮಿ, ಗರುಡ ಮತ್ತು ನವದುರ್ಗ ವಿಗ್ರಹಗಳು ಸೇರಿವೆ.
ಬದರಿನಾಥವು ಚಾರ್ ಧಾಮಗಳಲ್ಲಿ ಒಂದಾಗಿದೆ. ಇದನ್ನು ಭಾರತದ ಅತ್ಯಂತ ಜನಪ್ರಿಯ ಮತ್ತು ಪವಿತ್ರ ದೇವಾಲಯಗಳೆಂದು ಪರಿಗಣಿಸಲಾಗಿದೆ. ಉಳಿದವು ರಾಮೇಶ್ವರ, ಪೂರಿ ಮತ್ತು ದ್ವಾರಕಾ. ಭಾರತದ ನಾಲ್ಕು ಮೂಲೆಗಳಲ್ಲಿರುವ ಈ ಧಾಮಗಳಿಗೆ ತೀರ್ಥಯಾತ್ರೆಯನ್ನು ಹಿಂದೂಗಳು ಪವಿತ್ರ ಎಂದು ಪರಿಗಣಿಸುತ್ತಾರೆ ಮತ್ತು ಪ್ರತಿಯೊಬ್ಬ ಹಿಂದೂ ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಈ ಧಾಮಗಳಿಗೆ ಭೇಟಿ ನೀಡಲು ಬಯಸುತ್ತಾರೆ. ಹಿಂದೂ ಧರ್ಮವು ಸೈದ್ಧಾಂತಿಕವಾಗಿ ಶೈವರು ಮತ್ತು ವೈಷ್ಣವರು ಎಂದು ಎರಡು ಪಂಗಡಗಳಾಗಿ ವಿಂಗಡಿಸಲ್ಪಟ್ಟಿದ್ದರೂ ಕೂಡ ಎರಡೂ ಪಂಗಡಗಳ ಜನರು ಈ ಚಾರ್ಧಾಮ್ ಯಾತ್ರೆಯಲ್ಲಿ ಉತ್ಸಾಹದಿಂದ ಭಾಗವಹಿಸುತ್ತಾರೆ. ಆಧುನಿಕ ಕಾಲದಲ್ಲಿ ಈ ಸ್ಥಳಗಳಿಗೆ ಯಾತ್ರಿಕರ ಸಂಖ್ಯೆ ಗಮನಾರ್ಹವಾಗಿ ಹೆಚ್ಚಿರುವುದರಿಂದ ಅವುಗಳನ್ನು ಈಗ ಹಿಮಾಲಯದ ಚಾರ್ಧಾಮ್ ಎಂದು ಕರೆಯಲಾಗುತ್ತೆ. ಇದಿಷ್ಟು ಬದ್ರಿನಾಥ ದೇವಾಲಯದ ಬಗ್ಗೆ ಮಾಹಿತಿ. ಇನ್ನೊಂದು ದೇವಾಲಯದ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.